ಈಗ ನಿಮಗೆ ಮುಂಚೆ ಏನು ಕೊಡ್ತಿದ್ರು ಅದು ಹತ್ತು ಪಟ್ಟು ಕೊಟ್ಟಿದೆ ಎಥೆನಾಲ್. ಹಾ, ನೀವೆಷ್ಟು ಕೊಟ್ಟಿದ್ರಿ? ನೀವು ಮುಂಚೆ ಎಷ್ಟು ಕೊಟ್ಟಿದ್ರಿ? ಅದು ಹತ್ತು ಪಟ್ಟು ಕೊಡ್ತಾ ಇದೆ. ಹತ್ತು ಕೊಡ್ತಾ ಹತ್ತು ಪಟ್ಟು ಹತ್ತು ಹತ್ತು ಪಟ್ಟು ಕೊಟ್ಟಿದೆ. ನೀವೇನು ಕಾಂಗ್ರೆಸ್ ಯು ಪಿ ಎ ಸರ್ಕಾರ ಕೊಡ್ತಿದ್ರೆ ಹತ್ತು ಪಟ್ಟು ಕೊಟ್ಟಿದೆ. ಈಗ ಹತ್ತು ಪಟ್ಟು.
I stand by your words.
ಅಲ್ಲ ಸಭಾಧ್ಯಕ್ಷರಲ್ಲ, ಈಗ ಹತ್ತು ಪಟ್ಟು ಅಂತಕ್ಕಂಥದ್ದು ಸ್ಪಷ್ಟೀಕರಣೆ ಕೊಡ್ಬೇಕು.
ಅಕಸ್ಮಾತ್ ನೀವು ಕೊಟ್ಟಿದ್ರೆ ನೀವು ಹೇಳಿದ ದಂಡ ಕೊಡ್ತೀವಿ, ಕೊಡದೇ ಇದ್ರೆ ನೀವೇನ್ ಕೊಡ್ತೀರಿ ಹೇಳ್ಬಿಡಿ.
ಈ ತರ ಸುಮ್ಮನೆ ಆರ್ಕಿ ಉತ್ತರ ಕೊಟ್ಬಿಟ್ರೆ ಹೆಂಗ್ ಹೇಳಿ?
ಹಾರ್ಕಿ ಉತ್ತರ ಕೊಟ್ಟರು.
ಈಗ ಹೆಂಗ್ ಬೇಕಿದಂಗೆ ರಾಜಕೀಯ ಮಾತಾಡ್ಬಿಡೋದಾ ಇದು?
ನೀವು ಹೇಳಿ, ಸರ್ಕಾರದ ಹತ್ರ ಸರ್ಕಾರದ ಹತ್ರ ಮಾಹಿತಿ ಸರ್ಕಾರದ ಹತ್ರ ಇದೆ, ನೀವು ಹೇಳಿ.
ಈಗ ಹತ್ತು ಪಟ್ಟು ಸಾಲ ಆಗಿದೆ ಅಲ್ಲ, ಈಗ ಈ ರೈತರ ಸಮಸ್ಯೆ ಬಗೆಹರ್ಬೇಕಾಗಿದ್ರೆ ನಾನು ಅಧಿಕಾರಕ್ಕೆ ಬಂದ್ರೆ ರೈತರು ಆದಾಯನ ದುಗುನಿ ಮಾಡ್ತೀನಿ ಅಂತ ಹೇಳಿದ್ರು, ಆಗ್ಬಿಡ್ತೀರಿ ಇವೆಲ್ಲ ರೈತರ ಸಮಸ್ಯೆನ ಬಗೆಹರಿದೋಗ್ಬಿಡ್ತಲ್ಲ ಈ ದೇಶದಲ್ಲಿ. ಈ ನಾನು ಅಧಿಕಾರಕ್ಕೆ ಬಂದ ತಕ್ಷಣ ರೈತರು ಆದಾಯನ ದುಗುನಿ ಮಾಡ್ತೀನಿ ಅಂತ ಹೇಳಿದ್ರು, ಆಗ್ಬಿಟ್ಟಿದ್ರೆ ಮುಗ್ದೇ ಬಿಡೋದಲ್ಲ ಅದು.
ಮಂತ್ರಿಗಳು ಮುಂದೆ ಇಲ್ಲಿ ಬನ್ನಿ, ನಿಮ್ ನಿಮ್ ಚೇರಿಗೆ ಬನ್ನಿ.
ಸನ್ಮಾನ್ ಯೋಜನೆ ಯಾಕೆ ಜಾರಿಗೆ ತರ್ತಿದ್ರೆ ಆದಾಯ ದುಗ್ಣಿ ಆದ್ರೆ?
ತಾವು ಹೇಳಿರ್ತಕ್ಕಂಥದ್ದು ಒಪ್ಪಣ. ಈಗ ಮೋದಿ ಸಾಹೇಬ್ರ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆನೇ ಹೇಳಿದ್ರು, ನಾನು ಅಧಿಕಾರಕ್ಕೆ ಬಂದ್ರೆ ಇಡೀ ಭಾರತ ದೇಶದ ರೈತರು ಆದಾಯನ ದುಗುನಿ ಮಾಡ್ತೀವಿ ಅಂತ ಹೇಳಿದ್ರು. ಅದಾಗ್ಬಿಟ್ಟಿದ್ರೆ ಮುಗ್ದೇ ಬಿಡೋದಿಲ್ಲ, ಸಮಸ್ಯೆನೇ ಇರ್ತಿರ್ಲಿಲ್ಲ ನಮಗಿಲ್ಲಿ. ಆ ಈ ಸಮಸ್ಯೆನ ಬಗೆಹರಿದೋಗ್ಬಿಡೋದಲ್ಲ. ಈ ದೇಶ ಸಾಲ ಬಗ್ಗೆ ಎಲ್ಲ ಮಾತಾಡ್ಬೇಕಲ್ಲ ರವಿ ಅವ್ರು, ಎಷ್ಟು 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 ಪಟ್ಟು ಸಾಲ ಆಗಿದೆ, ಈಗ ಯಾವ್ದು ಬೇಕಾದ ಅನುಕೂಲವಾಗಿ ಮಾತಾಡ್ಬಿಟ್ರೆ ಹೆಂಗಿದು? ಯಾವ್ದಾರ ಒಂದು ಸಬ್ಜೆಕ್ಟ್ ಇದ್ರೆ ಸಬ್ಜೆಕ್ಟ್ ಬೇಕಾದ್ರೆ ಮಾತಾಡ್ಲಿ.
ಈಗ ಈಗ ಸರ್ಕಾರ ಉತ್ತರ ಕೊಡ್ಬೇಕಾದ್ರೆ ನೀವು ಉತ್ತರ ಕೊಡಿ.
ಅಲ್ಲ ಉತ್ತರ ಕೊಡೋಣ, ಬಟ್ ನೀವು ಏನ್ ಬೇಕಾದ್ರೆ ಹೇಳ್ಬಿಟ್ರೆ ಹೆಂಗ್ ಉತ್ತರ ಕೊಡ್ಬೇಕು?
ನಿಮಗೆ ನಿಮಗೆ ನಿಮ್ಮ ನೀವು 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 ಯಾವಾಗ ಉತ್ತರ ಕೊಡಬೇಕು?
ಸರ್ಕಾರ ಉತ್ತರ ಕೊಡಕ್ಕಲ್ಲ, ಉತ್ತರ ಕೊಡ್ಬೇಕಂತಂದ್ರೆ ಇವತ್ತು ನೇಪಾಲ್ ದೇಶ ನೂರು ರೂಪಾಯಿ ನೋಟ್ನಲ್ಲಿ ಕಾಲಾಪಾನಿ ತಗೊಂಡ್ಬಿಟ್ಟಿದೆ, ಚೈನಾ ಇವತ್ತು ಅರುಣಾಚಲ ತಗೊಂಡ್ಬಿಟ್ಟಿದೆ.
ಈಗ ಈ ಬೇಡ, ನೀವು ನೀವು ಬೇರೆ ಎಲ್ಲ ಬಿಟ್ಬಿಡ್ರಿ.
ಇಂಥವೆಲ್ಲ ಮಾತಾಡೋಣ
ಈಗ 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 ಕೇಂದ್ರ ಏನು ಬಜೆಟ್ನಲ್ಲಿ ಘೋಷಣೆ ಮಾಡಿತ್ತು ಅಥವಾ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿತ್ತು, ಅದನ್ನು ಪ್ರಶ್ನೆ ಕೇಳೋದಕ್ಕೆ ನಿಮ್ಮ ಪಾಕ ನಿಮ್ಮ ಸಂಸದರು ಕಡುಬು ಬಾಯಿಗೆ ಬೀಗ ಹಾಕೊಂಡಿದ್ದಾರ, ಕಡುಬು ಕಡುಬಿಟ್ಕೊಂಡಿದ್ದಾರ? ನಾವು ನಾವು ನಿಮ್ಮ ಪ್ರಣಾಳಿಕೆಯನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ, ನಿಮ್ಮ ಪ್ರಣಾಳಿಕೆಯನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ.
ಮಾತಾಡ್ರಿ, ನೀವು ಮಾತಾಡ್ರಿ ಫಸ್ಟ್. ಆಯ್ತು, ನಾವು ಬಾಯಿ ಕಟ್ಕೊಂಡಿವಿ, ನಿಮ್ ಸಂಸದರು ಮಾತಾಡ್ಲಿಲ್ಲ, ನಿಮ್ ಸಂಸದರು ಕರ್ನಾಟಕದ ಬಗ್ಗೆ ಒಂದು ಮಾತಾಡೋದಿಲ್ಲ.
ನಿಮ್ಮ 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 ಸಂಸದರು ಬಾಯಿ ಕಡುಬಿಟ್ಕೊಂಡಿದ್ದಾರೇನ್ರಿ?
ಬಿಜೆಪಿಯ ಸಂಸದರು ಕರ್ನಾಟಕದ ಬಗ್ಗೆ ಕಳೆದ ಹತ್ತು ವರ್ಷದಿಂದ ಯಾರು ಮಾತಾಡಿದಾರೆ
ನಿಮ್ಮ ನಿಮ್ಮವ್ರು
ಮಾತಾಡ್ಲಿ ಅಲ್ಲಿ,
ಹೇಳ್ರಿ?
ಹೇಳಿ,
ಮಾತಾಡ್ಲಿ ಅಲ್ಲಿ,
ಬಿಜೆಪಿಯ
ನಿಮ್ಮ ಎಂ ಪಿಗಳು
ನಾನು ಇಲ್ದಾಗಿಲ್ಲ.
ಸಂಸದರು ಕರ್ನಾಟಕದಲ್ಲಿರ್ತಕ್ಕಂಥ ಬಿಜೆಪಿ ಸಂಸದರು ಹನ್ನೊಂದು ವರ್ಷದಲ್ಲಿ ಯಾರೇನ್ ಮಾತಾಡಿದಾರೆ ಹೇಳ್ರಿ ನೋಡೋಣ.
ಯಾಕೆ ಕೂತಿದ್ದಾರೆ ಅದಕ್ಕೆ ಕೇಳಿ ಉತ್ತರ.
ಮಾನ್ಯ
ಸುಮ್ಮನೆ ಆಗಲ್ಲ, ಬಾಯಿ ಕಟ್ಟಿದಾರೆ ಬಾಯಿ ಕಟ್ಟಿದಾರೆ ಅಂತಂದ್ರೆ ಏನರ್ಥ
ರೈತರ ಬಗ್ಗೆ ಮಾತಾಡುವಾಗ ಕಡಾಡಿಯವರು ಕಡಾಡಿಯವರು ಸಂಸದರು ಮೊನ್ನೆ ತಾನೇ ಮಾಡಿದ್ರು, ನಿನ್ನೆ ಮೊನ್ನೆ ಪೇಪರಲ್ಲಿ ಇಲ್ವಾ? ಸದನ ಅಲ್ಲಿ ನಡೀತಾ ಇದೆ. ಅದಕ್ಕೆ ಬೆಲೆ ನಿಗದಿಗಳನ್ನು ಮಾಡ್ರಿ, ಬೆಲೆ ಹೆಚ್ಚು ಮಾಡ್ರಿ, ರೈತರ ಸಮಸ್ಯೆಗಳನ್ನು ಪರಿಹಾರ ಮಾಡಿಲ್ವಾ ಅಂದ್ರೆ ನೀವು ಓದ್ಲಿಲ್ಲ ಅಂದ್ರೆ ಆಯಾ ಸಂದರ್ಭದಲ್ಲಿ ಅವ್ರು ಮಾತಾಡ್ತಾರೆ.
ರೀ? ಅದೇ ಹನ್ನೊಂದು ವರ್ಷ ಆಗಿದೆಲ್ಲ ಈಗ.
ಏ ಸಂತೋಷ್
ಈಗ ಅದೇ
ಅದನ್ನ
ಸಂತೋಷ್ ಸಂತೋಷ್
ಹೇಳ್ತಿರೋದು.
ಮಾತಾಡಿದ್ದನ್ನ ನೀವು ಯಾರು ಮಾತಾಡಿಲ್ಲ ಅಂತಂದ್ರೆ ಒಂದೇ ಮಾತಿನಲ್ಲಿ ಹೇಳಿದ್ರೆ
ಸಂತ ಒಂದ್ ನಿಮಿಷ. ಅಲ್ಲ ಅಲ್ಲ ವಿರೋಧ ಪಕ್ಷ ನಾಯಕರೇ, ಕಡಾಡಿ ಅವರು ಮಾತಾಡಿದ್ದು ಕಾರ್ಖಾನೆ ಮಾಲೀಕರಿಗೆ ಅನ್ಯಾಯ ಆಗ್ತಾ ಇದೆ, ಅದನ್ನ ಸರಿಪಡಿಸಿ ಅಂತೇಳಿ ನಿಮಗ್ ಗೊತ್ತಿದೆ. ಆ ಎರಡೂ ಮಾತಾಡಿದಾರಂದ್ರೂ ಒಪ್ಕೊಳ್ಳಿ, ಎರಡೂ ಮಾತಾಡಿದ್ರೆ ಅದನ್ನು ಒಪ್ಕೊಳ್ಳಿ. ಅದನ್ನು ಆಗ್ತಾ ಇದೆ, ರೈತರಿಗೂ ಕಷ್ಟ ಆಗ್ತಾ ಇದೆ. ಇದನ್ನ ರೈಟಿಂಗ್ನಲ್ಲಿ ಕೊಟ್ಟಿರ್ತಕ್ಕಂಥವ್ರು ನಿಮ್ಮ ನಿರಾಣಿ ಅವರೇ.
ಈಗ ಸಭಾ ಸಭಾಪತಿಗಳೇ, ನೀರಾವರಿ ಯೋಜನೆಗೆ ಒಂದು ಕಾಲಮಿತಿ ನಿಗದಿ ಮಾಡದೇ ಇದ್ದರೆ.